ಮಂಡ್ಯ ಜಿಲ್ಲೆಯ ಪೊಲೀಸ್ ಇಲಾಖೆಯ ವತಿಯಿಂದ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಹೆಸರಿನಲ್ಲಿ ಮಂಡ್ಯದ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಫಿಟ್ನೆಸ್ ಉತ್ತಮ ಆರೋಗ್ಯ ಹಾಗೂ ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡುವ ನಿಟ್ಟಿನಲ್ಲಿ ಮ್ಯಾರಥಾನ್ ಓಟದ ಸ್ಪರ್ಧೆಯನ್ನು ಅಳವಡಿಸಲಾಗಿತ್ತು ಸ್ಪರ್ಧೆಯಲ್ಲಿ ಭಾಗವಹಿಸಿದಂತಹ ಎಲ್ಲಾ ವಿದ್ಯಾರ್ಥಿಗಳಿಗೆ ಟಿ ಶರ್ಟ್ನ ವಿತರಣೆ ಕೂಡ ಮಾಡಲಾಗಿದ್ದು ಎನ್ಕರೇಜಿಂಗ್ ಆಗಿ ಡ್ಯಾನ್ಸ್ ಕೂಡ ಮಾಡಿಸಲಾಗಿತ್ತು ಇನ್ನು ಈ ಕಾರ್ಯಕ್ರಮದಲ್ಲಿ ಡೇಸಿ ಡಾಕ್ಟರ್ ಶಿವಕುಮಾರ್ ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ ಎಎಪಿ ತಿಮ್ಮಪ್ಪ ಬಿಗ್ ಬಾಸ್ ಖ್ಯಾತಿಯ ರಜತ್ ನಟ ರಿಷಿ ಸೇರಿ ಹಲವರು ಭಾಗಿಯಾಗಿದ್ದರು यह कार्यक्रम का मुख्य बट रियल लाइफ अधिकारी i mean, ಮಂಡ್ಯ ಜಿಲ್ಲಾ ಪೊಲೀಸ್ ವತಿಯಿಂದ ವೈಯಕ್ತಿಕವಾಗಿ ಹಾಗೂ ಇಲಾಖೆ ಸ್ವಾಗತವನ್ನು ಕೋರ್ತೇನೆ ಈ ದಿವಸ ನಶೆ ಕುಸಿತ ಕರ್ನಾಟಕ ಡ್ರಗ್ಸ್ ಫ್ರೀ ಕರ್ನಾಟಕ ಎಲ್ಲರಿಗೂ ಆರೋಗ್ಯ ಫಿಟ್ನೆಸ್ ಫಾರ್ ಆಲ್ ನಮ್ಮ ಪೊಲೀಸು ನಮ್ಮ ಎದು ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಈ ದಿವಸ ಕಾರ್ಯಾವೆಲ್ಲರೂ ಕೂಡ ಬೆಳಗಿನ ಅಮೂಲ್ಯ ವೇಳೆಯನ್ನ ನಮಗೋಸ್ಕರ ಮೀಸಬೇಕು ಈ ಒಂದು ಕಾರ್ಯಕ್ರಮ ನಾನು ಮತ್ತೊಮ್ಮೆ ಆರ್ಥಿಕವಾಗಿ ಸ್ವಾಗತ ಮಾಡ್ತೇನೆ ಮೊದಲು ಹತ್ತು ಕಿಲೋಮೀಟರ್ ಏನು ಮ್ಯಾರಥಾನ್ ಇದೆ ಆ ಹತ್ತು ಕಿಲೋಮೀಟರ್ ಮ್ಯಾರಥಾನ್ ಗೆ ಮೊದಲು ತಾವೆಲ್ಲರೂ ಕೂಡ ರೆಡಿ ಆಗ್ಬೇಕು ಯಾರ್ ಬರ್ತೀನಿ ತಕ್ಕಲ್ಲರಿಗೂ ಈಗ ನಾವಲ್ಲಿ ಗೇಟ್ ನ ಬಲಭಾಗದಲ್ಲಿ ಬ್ಯಾಂಡ್ ಅನ್ನ ಹಾಕ್ತಿವಿ ನಮ್ಮ ರಾಜ್ಯ ಡಿ ಎಸ್ ಪಿ ಅವರು ತೆಲ್ರಿಗೂ ಬ್ಯಾಂಡ್ ಹಾಕ್ತಾರೆ ಹತ್ತು ಕಿಲೋಮೀಟರ್ ಬೆಳಗಿನ ಶಿವೋದಯ ಮಂಡ್ಯ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಇಲ್ಲಿನ ಐದು ಕಿಲೋಮೀಟರ್ ಮತ್ತೆ ಹತ್ತು ಕಿಲೋಮೀಟರ್ ಮ್ಯಾರಥಾನ್ ಅನ್ನ ಹಮ್ಮಿಕೊಳ್ಳಲಾಗಿದೆ ಈ ಒಂದು ಕಾರ್ಯಕ್ರಮದ ಉದ್ದೇಶವನ್ನ ಕುರಿತು ಈಗಾಗಲೇ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠ ಪ್ರೋತ್ಸಾಹವನ್ನು ನೀಡಿ ನಾವೆಲ್ಲರೂ ಕೂಡ ಗುರಿಯನ್ನು ಹಾಕಿಕೊಂಡಂತೆ